ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Jinu Unfiltered. ಇವತ್ತು ನನ್ನ ಒಂದು ಕಂಟೆಂಟ್ ಅನ್ನೋದು ಒಂದು ವೈರಲ್ ವಿಡಿಯೋ, ಹೇಗೆ ಒಂದು ಇನ್ನೋಸೆಂಟ್ ವ್ಯಕ್ತಿಯ ಜೀವನ ಇವತ್ತು ಇಲ್ದಿರಂಗೆ ಮಾಡ್ತು ಅನ್ನೋ ಒಂದು ಕತೆ. ನಮ್ಮೆಲ್ರಿಗೂ ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನೋದು ತುಂಬ ಸಹಜವಾಗಿ ಹೋಗಿದೆ. ಎಲ್ರಿಗೂ ಒಂದು ಯೂಟ್ಯೂಬ್ ಅಕೌಂಟ್ ಇರುತ್ತೆ, ಒಂದು ಯೂಟ್ಯೂಬ್ ಚಾನಲ್ ಇರುತ್ತೆ, ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇರುತ್ತೆ. ಆ, ಹಾಗೆ ಹಲವಾರು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ನಮ್ಮೆಲ್ಲರಿಗೂ ಒಂದೊಂದು ಅಕೌಂಟ್ ಇರುತ್ತೆ. ಇವಾಗಿನ ಒಂದು ಜನ್ರೇಷನಲ್ಲಿ ಹೇಗಾಗೋಗಿದೆ ಅಂದರೆ, ನಮ್ಮೆಲ್ರಿಗೂ ಒಂದು ಆಸೆ ಇರುತ್ತೆ, ನಮ್ಮದು ಒಂದು ವಿಡಿಯೋ ರೀಚ್ ಆಗಬೇಕು, ನಮ್ಮದು ಒಂದು ವಿಡಿಯೋಗೆ ಮಿಲಿಯನ್ ವ್ಯೂಸ್ ಬರಬೇಕು, ನಾವು ಫೇಮ್ ಆಗಬೇಕು ಅನ್ನೋ ಆಸೆ ನಮ್ಮೆಲ್ರಿಗೂ ಇರುತ್ತೆ, ನನಗೂ ಇದೆ. ಆದರೆ ಆ ಒಂದು ಫೇಮ್, ಆ ಒಂದು ರೀಚ್ಗೋಸ್ಕರ ನಾವು ಯಾವತ್ತೂ ಇನ್ನೊಂದು ವ್ಯಕ್ತಿನ ಟಾರ್ಗೆಟ್ ಮಾಡಬಾರ್ದು, ಇನ್ನೊಂದು ವ್ಯಕ್ತಿಗೆ ಅದು ಜೀವನಕ್ಕೆ ಅಪಾಯ ಥರ ಥರ ಮಾಡಬಾರ್ದು. ಆ ಥರ ಒಂದು ಕತೆ, ಕತೆನೂ ಅಲ್ಲ, ನಿಜವಾದ ಒಂದು ವಿಷಯ ಇವತ್ತು ನಾನು ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಆ, ಈ ವಿಷಯ ನಡೆದಿರೋದು ಕರ್ನಾಟಕದಲ್ಲಲ್ಲ, ಇದು ಕೇರಳದಲ್ಲಿರುವ ಸ್ಟೇಟಲ್ಲಿ ನಡೆದಿರೋದು. ಆ, ಈ ವಿಕ್ಟಿಮ್ ಹೆಸರು ದೀಪಕ್ ಅಂತ. ಈ ವ್ಯಕ್ತಿ ಕಳೆದ ನಾಲ್ಕು ದಿನಗಳ ಹಿಂದೆ, ಡೇಟ್ ಹೇಳಬೇಕು ಅಂದರೆ ಜನವರಿ ಹದಿನಾರು, ಬಸ್ಸಲ್ಲಿ ಎಲ್ಲರ ಥರ ನಾರ್ಮಲಾಗಿ ಟ್ರಾವೆಲ್ ಮಾಡ್ತಾಯಿದ್ರು. ಇವತ್ತು ಈ ತೀರ್ಕೊಂಡಿರೋ ವ್ಯಕ್ತಿ ದೀಪಕ್ಗೆ ತನಗೇನು ನಡೀತಿದೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕೆಂದರೆ ತನ್ನ ಒಂದು ವಿಡಿಯೋ ಒಂದು ವ್ಯಕ್ತಿ, ಈ ವ್ಯಕ್ತಿ ಅನ್ನೋದಕ್ಕೆ ಬದಲು ನಾನು ಆ ಹೆಸರು ಹೇಳಕ್ಕೆ ಬಯಸ್ತೀನಿ, ಶಂಜಿತಾ ಅನ್ನೋ ಒಂದು ಪ್ಯಾಸೆಂಜರ್ ಅವ್ರ ಜೊತೆ ಟ್ರಾವೆಲ್ ಮಾಡ್ತಿದ್ರು. ನಾನಿಲ್ಲಿ ವಿಡಿಯೋ ಹಿಂದೆ ಹಾಕಿದ್ದೀನಿ ನಿಮಗೆ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಕಾಣುತ್ತೆ ನಿಮಗೆ. ಈ ಶಂಜಿತಾ ಅನ್ನೋ ಈ ಒಂದು ಹುಡುಗಿ ತನ್ನ ಒಂದು ಮೊಬೈಲಿಂದ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಅವ್ರು ವಿಡಿಯೋ ರೆಕಾರ್ಡ್ ಮಾಡ್ತಿದ್ರು. ಸೊ ಈ ದೀಪಕ್ ಅನ್ನೋ ಈ ಪ್ಯಾಸೆಂಜರ್ಗೆ ತನ್ನನ್ನೇ ಶೂಟ್ ಮಾಡ್ತಿರೋದು, ತನಗೆ ಏನೋ ಅನ್ಯಾಯ ಆಗೋಕೆ ಹೋಗ್ತಿದೆ ಅನ್ನೋ ವಿಷಯ ಗೊತ್ತಿಲ್ಲದೆ ತನ್ನ ಪಾಡಿಗೆ ತಾನು ನಿಂತ್ಕೊಂಡಿದ್ರು. ಬಸ್ಸು ಅಂದಮೇಲೆ ಯಾವಾಗಲೂ ಬಸ್ಸಿಗೆ ಒಂದು ಮೂವಿಂಗ್ ಇರುತ್ತೆ. ಆ ಮೂವಿಂಗಲ್ಲಿ ನಾವೆಲ್ಲರೂ ಬಸ್ಸಲ್ಲಿ ಟ್ರಾವೆಲ್ ಮಾಡಿರೋದ್ರಿಂದ ನಮಗೆಲ್ರಿಗೂ ಗೊತ್ತು, ಬಸ್ ಮೂವ್ ಆದಾಗ ನಾವು ಅದರೊಟ್ಟಿಗೆ ಮೂವ್ ಆಗ್ತೀವಿ, ಒಂದು ಶೇಕ್ ಇದ್ದೇ ಇರುತ್ತೆ. ಆ ಒಂದು ಮೂಮೆಂಟಲ್ಲಿ ಆಕೆ ಆ ವಿಡಿಯೋನ ಅವರ ಹತ್ತಿರ ಬಂದು ಕ್ಯಾಪ್ಚರ್ ಮಾಡಿ ಅವರ ಕೈ ಎಲ್ಲೋ ತಾಕ್ತು ಅನ್ನೋ ಒಂದು ಕಾರಣಕ್ಕೆ ಅವಳ ಟ್ರಾವೆಲ್ ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಂಗೆ ಅವಳ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆಕೆ ಹೋಗಿ, ಈ ಥರ ಎಲ್ಲ ಆಗೋಯ್ತು ನನಗೆ, ಬಸ್ಸಲ್ಲಿ ಒಬ್ಬರು ಹರಾಸ್ ಮಾಡಿದ್ರು, ಯಾರೂ ಕೇಳೋಕ್ಕಿರಲಿಲ್ಲ, ನಾನು ಅದಕ್ಕೆ ರೆಕಾರ್ಡ್ ಮಾಡಿದೆ, ಇವತ್ತು ನೀವು ಇದನ್ನೆಲ್ಲ ನೋಡಬೇಕು, ನೀವು ಅದಕ್ಕೆ ಕ್ವೆಶ್ಚನ್ ಮಾಡಬೇಕು ಅನ್ನೋ ಒಂದು ಅವಳ ಒಂದಿಷ್ಟು ವಿಷಯಗಳನ್ನ ತೆಗ್ದು ಅವಳು ಅವಳ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತಾ ಇದ್ದಾಳೆ. ಈ ಆ ಹಾಕಿದ ನಂತರ ಆಗಿರೋ ಎಲ್ಲ ವಿಷಯಗಳು ಅವಳಿಗೆ ಒಳ್ಳೆ ರೀಚ್ ಸಿಕ್ಕಿದೆ. ಯಾಕೆಂದರೆ ಅವಳ ಅಕೌಂಟಲ್ಲಿ ಅವಳು ಈ ಈ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಕೇವಲ ಅವಳಿಗೊಂದು ನೈನ್ ತೌಸಂಡ್ ಚೇಂಜ್ ಫಾಲೋವರ್ಸ್ ಇದ್ದರು. ಬಟ್ ಈ ಅಕೌಂಟಲ್ಲಿ ಈ ವಿಡಿಯೋ ಬಂದಿದ ತಕ್ಷಣ ಅದು ನೈನಿಂದ ಲೆವೆನ್ ಮೇಲೆ ಹೋಯಿತು, ಲೆವೆನ್ ತೌಸಂಡ್ ಚೇಂಜ್ ಮೇಲೆ ಫಾಲೋವರ್ಸ್ ಆಯಿತು. ಬಟ್ ಇಲ್ಲಿ ದೀಪಕ್ ಅನ್ನೋ ವ್ಯಕ್ತಿಗೆ ತನಗೇನು ಆಗ್ತಿದೆ ಅನ್ನೋದು ಗೊತ್ತಿಲ್ಲದೆ ತನ್ನ ಪಯಣ ಆ್ಯಸ್ ಯೂಶುವಲ್ ಮನೆಯಲ್ಲಿ ಬರ್ತಾರೆ. ಮನೆಗೆ ಬರ್ತಿದ್ದಂಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಎಲ್ಲೋ ಏನೋ ತಪ್ಪಾಗಿದೆ ಅಂತ. ಯಾಕೆಂದರೆ ಅವ್ರು ಬರೋ ದಾರಿಯಲ್ಲೇ ಜನಗಳೆಲ್ಲ, ಅವ್ರಿಗೆ ಗೊತ್ತಿರೋರು ಗೊತ್ತಿಲ್ಲದಿರೋರೆಲ್ಲ ಅವ್ರನ್ನ ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅವ್ರ ಹತ್ರ ಹೇಗೆ ಬಂದು ಕೇಳ್ತಾರೆ ಅಂದರೆ, ದೀಪಕ್ ಈ ಥರ ಎಲ್ಲ ಆಯ್ತಂತೆ, ನೀನು ಈ ಥರ ಮಾಡ್ದಂತೆ, ಈ ಥರ ನೋಡ್ದಂತೆ, ನೀನು ವೈರಲ್ ಆಗೋಗಿದ್ದೀಯ ಆಲ್ರೆಡಿ ಅನ್ನೋ ಒಂದು ಅಪವಾದ ಅವ್ರ ಮೇಲೆ ಹಾಕ್ತಾರೆ. ಇದನ್ನು ಕೇಳಿಸ್ಕೊಂಡು ಆಕೆ ಆ ಆ ವ್ಯಕ್ತಿ ಮನೆಗೆ ಬರೋಷ್ಟಕ್ಕೆ ಆಲ್ರೆಡಿ ಮೈಂಡ್ ಫ್ರೀಸ್ ಆಗೋಗಿರುತ್ತೆ. ದೇವ್ರೆ, ನಾನೇನು ಮಾಡಿಲ್ವಲ್ಲಪ್ಪ, ಇದು ಯಾವ ವಿಡಿಯೋ ಅನ್ನೋದು ಅವರು ಅವ್ರ ಮೊಬೈಲಲ್ಲಿ ನೋಡ್ತಾರೆ. ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ನಾನೇನು ಮಾಡೇ ಇಲ್ಲ, ನಾನು ನಾರ್ಮಲಾಗಿ ನಾನು ಟ್ರಾವೆಲ್ ಮುಗಿಸ್ಕೊಂಡು ಬಂದಿದ್ದೀನಿ, ಇದು ಯಾವ ವಿಡಿಯೋ ಅನ್ನೋ ಒಂದು ಕನ್ಫ್ಯೂಷನ್ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ. ಅವರು ಆ ಕನ್ಫ್ಯೂಷನ್ ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಿರೋ ವ್ಯಕ್ತಿಗಳಿಗೆ ಎಲ್ರಿಗೂ ಅವರ ಒಂದು ಆತಂಕನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾನೇನು ಮಾಡಿಲ್ಲ, ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ. ಆದರೆ ನಮ್ಮಲ್ಲಿ ಎಷ್ಟು ಜನ ಆ ಥರ ಸ್ಟೋರಿ ಕೇಳೋಕೆ ನಾವು ರೆಡಿ ಇರ್ತೀವಿ? ಇಲ್ಲ, ಅವ್ರನ್ನ ಜಡ್ಜ್ ಮಾಡ್ತೀವಿ, ಇಲ್ಲಾಂದರೆ ಅವ್ರನ್ನ ನೋಡೋ ರೀತಿನೇ ಚೇಂಜ್ ಮಾಡಿಬಿಟ್ಟಿರ್ತೀವಿ. ಈ ಒಂದು ಟೂ ತ್ರೀ ಡೇಸ್ ಒಳಗೆ ಈ ಸೋಷಿಯಲ್ ಮೀಡಿಯಾ ಬುಲ್ಲಿಂಗ್ ಅನ್ನೋದು ಆರ್ ಸೈಬರ್ ಬುಲ್ಲಿಂಗ್ ಅನ್ನೋದು ಅಷ್ಟು ಚಿಕ್ಕ ವಿಷಯ ಏನೂ ಅಲ್ಲ. ನಾವು ಮನುಷ್ಯರು ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೆಲವೊಂದು ಟೈಮ್ ನಮ್ಮನ್ನು ಯಾರಾದರೂ ಒಂದು ಚಿಕ್ಕ ಮಾತಲ್ಲಿ ಒಂದು ಹರ್ಟ್ ಮಾಡಿದ್ರೆ ನಮ್ಗೆ ಅದೊಂದು ಒನ್ ಟು ಟೂ ಡೇಸ್ ನಮ್ಮ ಮೈಂಡಲ್ಲಿ ಅದು ಹಂಗೆ ಓಡ್ತಾ ಇರುತ್ತೆ. ಇದು entire unknown people, known people ಎಲ್ಲರೂ ಸೇರಿಕೊಂಡು, ಓ ದೀಪಕ್ ಅಂತೆ ಹಂಗೆ ಮಾಡಿದ್ದು, ಓ ದೀಪಕ್ಕಿಂದ ಹೀಗೆ ಒಂದು ವೀಡಿಯೋ ಹೋಗಿದೆ, ಓ ದೀಪಕ್ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಆ ವ್ಯಕ್ತಿಗೆ ನಲವತ್ತೆರಡು ವಯಸ್ಸಾಗಿತ್ತು. ಈ ನಲವತ್ತೆರಡು ವಯಸ್ಸಲ್ಲಿ ಆ ವ್ಯಕ್ತಿ ಕ್ಯಾರಿ ಮಾಡಿರೋ ಒಂದು ರೆಪ್ಯುಟೇಷನ್ ಆ ನಿಮಿಷ ಆ ವಿಡಿಯೋದಲ್ಲೆಲ್ಲ ಮುಕ್ತಾಯ ಆಗ್ತಿದೆ. ಆ ವ್ಯಕ್ತಿಗೆ ಆ ಒಂದು ಇಡೀ ಎರಡು ಮೂರು ದಿನದಲ್ಲಿ ಮನಸ್ಸಲ್ಲಿ ಅಷ್ಟು ಭಾರ ಆಗೋಗಿದೆ, ಯಾರ ಹತ್ರ ಹೇಳ್ಕೋಬೇಕು ಅಂತ ಗೊತ್ತಿಲ್ಲ. ಯಾಕಂದರೆ ಇವಾಗಿನ ನಮ್ಮ ನಿಯಮ ಹೆಣ್ಮಕ್ಳಿಗೆ ತುಂಬಾ ಸಪೋರ್ಟ್ ಕೊಡುತ್ತೆ, ಅದು ಅವ್ರಿಗೂ ಗೊತ್ತು. ಅದರಿಂದ ಅವ್ರು ಇನ್ನೂ ಈ ವಿಡಿಯೋ ಇಟ್ಕೊಂಡು ನಾನೇನಾಗ್ತೀನೋ, ನನ್ನ ಫ್ಯೂಚರ್ ಏನಾಗುತ್ತೋ ಅನ್ನೋ ಒಂದು ವಿಷಯ ಕೂಡ ಯೋಚನೆ ಮಾಡ್ದಿಲ್ಲ ಅವರು ಜನವರಿ ಹದಿನೆಂಟರಂದು ಸೂಯಿಸೈಡ್ ಮಾಡ್ಕೊತಾ ಇದ್ದಾರೆ. ಈ ಸೂಯಿಸೈಡ್ ಮಾಡ್ಕೊಂಡಾದ್ಮೇಲೆ ಜನಗಳಿಗೆಲ್ಲ ಒಂದು ಈ ವೈರಲ್ ವಿಡಿಯೋಗಿಂತನೂ ಈ ಒಂದು ಸೂಯಿಸೈಡ್ ಒಂದು ವಿಷಯ ದೊಡ್ಡ ವಿಷಯ ಆಗೋಗುತ್ತೆ. ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈ ಥರ ವೈರಲ್ ವಿಡಿಯೋ ಆದಮೇಲೆ ದೀಪಕ್ ಅನ್ನೋರು ಇನ್ಮೇಲೆ ಇಲ್ಲ, ಅವ್ರು ತೀರ್ಕೊಂಬಿಟ್ರು ಅಂತ. ಬಟ್ ಇಲ್ಲಿ ಈ ವಿಡಿಯೋ ಹಾಕಿರೋ ಈ ಹೆಂಗಸು ಅವಳವಳ ಪಾಡಿಗೆ ರೀಚ್ ಸಿಗ್ತಿದೆ, ಅವಳದು ವಿ ಆ ವಿಡಿಯೋ ಟೂ ಮಿಲಿಯನ್ ವ್ಯೂಸ್ವರೆಗೂ ಹೋಗಿದೆ. ಅವಳವಳ ಪಾಡಿಗೆ ಅವಳು ನಾರ್ಮಲ್ ಆಗಿದ್ದಾಳೆ. ಅದರಲ್ಲೂ ಆಕೆ ಒಂದು ಸೈಕಾಲಜಿಸ್ಟ್ ಅಂತೆ, ಒಂದು ಕಾಮರ್ಸ್ ಲೆಕ್ಚರರ್ ಅಂತೆ. ಹೀಗಿರೋ ಒಂದು ಪ್ರೊಫೆಷನ್ ಇರೋ ಒಂದು ವ್ಯಕ್ತಿಗೆ ತನಗೇನಾದರೂ ಒಂದು ಬಸ್ಸಲ್ಲಿ ಒಂದು ಅನ್ಕಂಫರ್ಟಬಲ್ ಥಿಂಗ್ ಆಯಿತು ಅಂದಿದ ತಕ್ಷಣ ಅದು ಇಮ್ಮಿಡಿಯೇಟಾಗಿ ಅಲ್ಲೇ ಅಡ್ರೆಸ್ ಮಾಡಬೇಕಾಗಿತ್ತು, ಇಲ್ಲ ತೊಗೊಂಡೋಗಿ ಆವಾಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗಿತ್ತು. ಅದೇನೂ ಮಾಡ್ದಿಲ್ಲ. ನೀವು ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಆಕೆ ಆ ಕ್ಯಾಮರಾನ ತಗೊಂಡು ಲೈಕ್ ಫ್ರಂಟ್ ಕ್ಯಾಮರಾ ವಿಡಿಯೋನ ತಗೊಂಡು ಪಕ್ಕನೇ ಆಕೆನೇ ಬರ್ತಾ ಇದ್ದಾಳೆ. ಇದರ ಅರ್ಥ ಏನು ಅಂದರೆ, ಈಗ ಎಲ್ರಿಗೂ ತಾವು ಫೇಮ್ ಆಗಬೇಕು. ಈ ರ್ಯಾಂಡಮ್ ಪೀಪಲ್ ಹೇಗೆ ಒಂದು ವಿಡಿಯೋದಲ್ಲಿ ಲೈಕ್ ಸೂಪರ್ ಹಿಟ್ ಆಗ್ತಾರೋ ಆ ಥರ ಎಲ್ರಿಗೂ ಒಂದು ಆಸೆಯಿಂದ ಈ ವ್ಯಕ್ತಿಗೂ ಆಸೆಯಾಗಿ ಅಮಾಯಕ ಒಂದು ಜೀವಕ್ಕೆ ಇವತ್ತು ಜೀವನ ಇಲ್ದಂಗೆ ಆಗೋಯ್ತು. ಇವತ್ತು ಆ ತಂದೆ ತಾಯಿಗೆ ಯಾರಿದ್ದಾರೆ, ಅವ್ರ ಹೆಂಡತಿಗೆ ಯಾರಿದ್ದಾರೆ? ಗೈಸ್, ಇದರಿಂದ ನಾನೇನು ಹೇಳೋಕ್ಕೆ ಬರ್ತಾ ಇದ್ದೀನಿ ಅಂದರೆ, ನಿಮಗೆ ಒಂದು ವಿಷಯ ತಪ್ಪು ಅಂತ ಅನಿಸಿದ್ರೆ ಆ ಮೂಮೆಂಟಲ್ಲಿ ಅದನ್ನು ಮಾತಾಡಿ ಮುಗಿಸಿ, ಅದನ್ನು ಮನಸ್ಸಲ್ಲಿ ಇಟ್ಕೊಬೇಡಿ. ಮತ್ತು ಈ ರೆಕಾರ್ಡಿಂಗ್ ಸುಮ್ಮನೆ ಒಂದು ಕೈಯಲ್ಲಿ ಒಂದು ಫೋನ್ ಇದೆ, ಎಲ್ರಿಗೂ ಒಂದೊಂದು ಅಕೌಂಟ್ ಇದೆ ಅನ್ನೋದಕ್ಕೆ ನಾವು ಯಾರು ಮೇಲಿರೋ ವ್ಯಕ್ತಿಗಳೆಲ್ಲ ಎಲ್ಲದಕ್ಕೂ ಡಿಸಿಷನ್ ತೊಗೊಂಡು ಒಬ್ಬರು ಇಮೇಜ್ನ ಸ್ಪಾಯ್ಲ್ ಮಾಡೋಕ್ಕೆ. ಇವತ್ತು ಆ ವ್ಯಕ್ತಿಯಿಂದ ಜೀವನದಲ್ಲಿ ವಾಪಸ್ ಬರಲ್ಲ. ನಷ್ಟ ಯಾರಿಗೆ? ಅವರ ತಂದೆ ತಾಯಿಗೆ. ನಷ್ಟ ಯಾರಿಗೆ? ಅವರ ಹೆಂಡತಿ ಮಕ್ಕಳಿಗೆ. ಅದು ವಯಸ್ಸು ಬೇರೆ ನಲ್ವತ್ತೆರಡು ಅಷ್ಟೇ. ಏನು ಏನು ಜೀವನ ನೋಡಿದರು, ಏನು ಜೀವನ ಕಂಡಿದ್ರು, ಅವ್ರನ್ನ ನಂಬ್ಕೊಂಬಂದಿರೋ ತಂದೆ ತಾಯಿಗೇನು, ಹೆಂಡ್ತಿಗೇನು, ಮಕ್ಳಿಗೇನು, ಆ ಅದು ಆ ವಿಷಯದಲ್ಲಿ ನೀವು ಯೋಚನೆ ಮಾಡಬೇಕು. ಆ ದೀಪಕ್ ಅನ್ನೋ ವ್ಯಕ್ತಿಗೆ ಮನ್ಸಾರೆ ಎಷ್ಟು ಮಟ್ಟಕ್ಕೆ ಆ ನೋವನ್ನ ನುಂಗಿದ್ದಾರೆ. ಯಾಕಂದರೆ ಅವ್ರು ಇಷ್ಟು ವರ್ಷ ತಗೊಂಬಂದಿದ್ದ ಆ ಒಂದು ರೆಪ್ಯುಟೇಷನ್ ಇಲ್ಲ, ಮಾನ ಮರ್ಯಾದೆ ಅನ್ನೋ ಒಂದು ವಿಷಯ ಚೂರು ಚೂರಾಗೋಯ್ತು. ಯಾರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು, ಇನ್ನು ಮುಂದೆ ಹೇಗೆ ಬಿಟ್ಟರೆ ಜನಗಳೆಲ್ಲ ಅವ್ರನ್ನ ನೋಡೋ ರೀತಿ ಹಾಗೇ ಇರುತ್ತೆ, ಹೆಂಗಸರೆಲ್ಲ ಅವ್ರನ್ನ ಜಡ್ಜ್ ಮಾಡೋ ರೀತಿ ಹಾಗೇ ಇರುತ್ತೆ ಅಂತ ಒಂದು ಅಷ್ಟು ಏನಂತಾರೆ, ಅದು ಅಷ್ಟು ಇನ್ನೋಸೆಂಟ್ ಆಗಿರೋ ಒಂದು ಮೈಂಡ್ ಅದು ಇವತ್ತು ಈ ಲೋಕದಲ್ಲೇ ಇಲ್ಲ. ಹೆಣ್ಮಕ್ಳಿಗೆ ಒಂದು ಚಿಂತೆ ಇದೆ, ಏನು ಅಂದರೆ ಏನಾದರೂ ಒಂದು ಇಶ್ಯೂ ಆಯಿತು ಅಂದರೆ ರೂಲ್ಸ್ ನಮ್ಮ ಜೊತೆ ಇದೆ, ಪೊಲೀಸ್ ನಮ್ಮ ಜೊತೆ ಇರ್ತಾರೆ, ಗ್ರೂಪ್ ಸೇರ್ಕೊಂಬಿಡುತ್ತೆ, ಎಲ್ಲರ ಕಡೆಯಿಂದ ನಮಗೊಂದು ಸಪೋರ್ಟ್ ಸಿಗುತ್ತೆ ಅನ್ನೋ ಒಂದು ವಿಷಯ ನಿಜಾನೇ. ಆದರೆ ಅದನ್ನು ಮಿಸ್ಯೂಸ್ ಮಾಡ್ಕೊಬೇಡಿ. ಇವತ್ತು ಏನೂ ಆಗಿಲ್ಲದಿರೋ ವಿಷಯಕ್ಕೆ ಆ ಒಂದು ವ್ಯಕ್ತಿ ಜೀವನ ಹೋಯಿತು. ನಾಳೆ ಒಂದು ವಿಷಯ ನಿಜಾಲೂ ಆದರೆ ಇನ್ನೊಂದು ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅನ್ನೋದಿಲ್ಲ. ಸೊ ಸುಮ್ಮನೆ ತಪ್ಪು ತಪ್ಪು ವಿಷಯಗಳನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದು ನಿಲ್ಲಿಸಬೇಕು. ಮತ್ತು ಯಾವುದೋ ಒಂದು ಸ್ಟ್ರೇಂಜರ್ ವೀಡಿಯೋನ ತೆಗ್ದು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದೇ ದೊಡ್ಡ ತಪ್ಪು. ನಿಮ್ಮ ಅಕೌಂಟಿಗೆ ರೀಚ್ ಸಿಗಬೇಕು ಅಂದರೆ ಒಳ್ಳೆ ಕಂಟೆಂಟ್ನ ಕೊಡಿ, ಒಳ್ಳೆ ವಿಷಯಗಳನ್ನ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ, ನಾಲ್ಕು ಒಳ್ಳೆ ವಿಷಯಗಳನ್ನ ಮಾತಾಡಿ. ಇಲ್ಲ ನಿಮ್ಗೆ ಅದು ಆಗಲಿಲ್ಲ ಅಂದರೆ, ನಿಮ್ಮ ಫೇಸ್ ತೋರ್ಸೋಕ್ಕಾಗ್ತಿಲ್ಲ ಅಂದರೆ ಫೇಸ್ಲೆಸ್ ಚಾನಲ್ನ ಓಪನ್ ಮಾಡಿ. ಇದೆಲ್ಲನೂ ಬಿಟ್ಟು ಕಾನ್ಫಿಡೆಂಟಾಗಿ ನನಗೆ ಈ ಥರ ಒಂದು ಆಗೋಯ್ತು, ಅದಕ್ಕೆ ನಾನು ಇವತ್ತು ಬಂದೆ, ನಿಮ್ಮ ಕಡೆಯಿಂದ ನನಗೊಂದು ಸಪೋರ್ಟ್ ಬೇಕು ನೋಡಿ ಅಂದರೆ, ಇದನ್ನು ಈ ವ್ಯಕ್ತಿನೂ ಸಪೋರ್ಟ್ ಮಾಡೋಕೆ ಒಂದಿಷ್ಟು ಗ್ರೂಪ್ ಇರ್ತಾರೆ, ಅದು ಬೇರೆ ಒಂದು ಕ್ಯಾಟಗರಿ, ಅದು ನಾನು ಹೇಳೋಕ್ಕೆ ಬಯಸ್ತಿಲ್ಲ. ಆದರೆ ದಯವಿಟ್ಟು ಲೈಕ್ ಮೆನ್ ವಿಮೆನ್ ಅನ್ನೋದು ಡಿಫ್ರೆಂಟ್ ಜೆಂಡರ್ಸ್ ಇರ್ಬೋದು, ಆದರೆ ಎಲ್ರಿಗೂ ಉಸಿರು ಜೀವನ ಅನ್ನೋದು ಒಂದೇ. ನಮ್ಮನ್ನು ನಂಬ್ಕೊಂಡು ನಮ್ಮ ಸುತ್ತಲೂ ಇರೋ ಈವನ್ ಒಂದು ಪ್ರಾಣಿ ಕೂಡ ನಮ್ಮ ನಂಬಿರುತ್ತಲ್ವ. ಅದರಿಂದ ದಯವಿಟ್ಟು ಈ ಥರ ಎಲ್ಲ ಮಾಡಬೇಡಿ. ಇವಾಗಿನ ಅಪ್ಡೇಟ್ ಪ್ರಕಾರ I think ಆಕೆಯ ಇನ್ಸ್ಟಾಗ್ರಾಮ್ ಪೇಜ್ನ ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿದ್ದಾರೆ. ಸೊ ಗೈಸ್, ಇದು ನನ್ನ ಒಂದು ಹಂಬಲ್ ರಿಕ್ವೆಸ್ಟ್. ಈ ಕಂಟೆಂಟ್ ನಾನು ನೋಡ್ತಾ ಇದ್ದಾಗ ನನ್ನ ಮನಸ್ಸಿಗೆ ಅನ್ನಿಸ್ತು, ಸಿ ನಾವೆಲ್ಲರೂ ಟ್ರಾವೆಲ್ ಮಾಡಿದ್ದೀವಿ, ನನಗೂ ಬಸ್ಸಲ್ಲಿ ಎಷ್ಟೊಂದು ಸಲ ಅನ್ಕಂಫರ್ಟಬಲ್ ಥಿಂಗ್ಸ್ ಆಗಿದೆ, ಬಟ್ then ಅಂದೇ ನಾನು ಸಾರ್ಟ್ ಔಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಮನಸ್ಸಿಗೆ ತೊಗೊಂಬಂದು ಅದನ್ನು ಒಂದು ಟ್ರಾಮಾ ಥರ ನಾನು ಬೆಳೆಸ್ಕೊಂಡಿಲ್ಲ. ಇದನ್ನು ನಾವು ಎಲ್ಲ ವಿಷಯಗಳು ಇವಾಗಿನ ಈ ಒಂದು ಕಾಲಘಟ್ಟದಲ್ಲಿ ನಾವು ಅವಾಗಿನ ಅವಾಗಲೇ ಎಲ್ಲ ಸಾರ್ಟ್ ಔಟ್ ಮಾಡ್ಕೊಬೇಕು. ಯಾವ ಗ್ರಡ್ಜನ್ನು ಮನೆ ಮನಸ್ಸಲ್ಲಿ ಇಟ್ಕೋಬಾರ್ದು, ಯಾವುದನ್ನು ತೊಗೊಂಡು ರಾತ್ರಿವರೆಗೂ ಮಲಗಿ ನೆಕ್ಸ್ಟ್ ಡೇ ಏನು ಪ್ಲ್ಯಾನ್ ಮಾಡೋಣ ಅನ್ನೋದು ಯೋಚನೆ ಮಾಡೋದು ಬೇಡ. ಗೈಸ್, ನಾನು ಇದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದು ಏಕೆ ಅಂದರೆ, ನಾನು ಒಂದು ಮಲಯಾಳಿನೇ. ನಾನು ಇದು ಕರ್ನಾಟಕದಲ್ಲಿ ಕನ್ನಡ ಭಾಷೆಯಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಎಷ್ಟೊಂದು ಜನಕ್ಕೆ ಗೊತ್ತಾ ಇಲ್ವಾ ಅಂತ ಕೂಡ ನನಗೆ ಗೊತ್ತಿಲ್ಲ. ಯಾಕಂದರೆ ಕೇರಳದಲ್ಲಿ ಇದೊಂದು ವೈರಲ್ ವಿಷಯ ಹೋಗಿದೆ. ನಾನು ಅದಕ್ಕೆ ಕನ್ನಡದಲ್ಲೇ ನಿಮಗೆಲ್ಲರಿಗೂ ಹೇಳಬೇಕು ಅಂತ ಅಂದ್ಕೊಂಡೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಗಂಡ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಯಾವ ಸ್ಟ್ರೇಂಜರ್ ವಿಡಿಯೋನು ನಿಮ್ಮ ಒಂದು ಅನುಕೂಲಕ್ಕೆ ಅವರ ಒಂದು ಒಪ್ಪಂದ ಇಲ್ದಿಲೆ ಎಲ್ಲೂ ಹಾಕಬೇಡಿ. ಅದು ಯಾವ ಥರ ಅವರಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಇದೊಂದು ಒಂದು ವಿಷಯ ನಿಮಗೆಲ್ಲರಿಗೂ ಹೇಳಬೇಕು ಅಂತ ಅಂದ್ಕೊಂಡೆ. Thank you so much.